ಹಲೋ ನನ್ನ ಮುದ್ದು ಸ್ನೇಹಿತರೆ, ನಮಸ್ಕಾರ ಎಲ್ರಿಗೂ. ನಾನು ನಿಮ್ಮ ಪ್ರೀತಿಯ ಸವಿತಾ ರವಿ. ಎಲ್ಲರೂ ಹೇಗಿದ್ದೀರಾ ಸ್ನೇಹಿತರೆ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಮೊದಲಿಗೆ ಸ್ನೇಹಿತರೆ, ನಮ್ಮ ಮೇ ಫ್ಲವರ್ ಇಂದಾನೆ ನಿಮ್ಗೆಲ್ರಿಗೂ ಸ್ವಾಗತ ಕೋರ್ತಾ ಇವತ್ತಿನ ವಿಡಿಯೋ ಪ್ರಾರಂಭ ಮಾಡೋಣ. ಅತ್ತೆಯವರ ಮನೆ ಅಂಗಳದಲ್ಲಿ ಅರಳಿರುವಂತ ಮೇ ಫ್ಲವರ್ ಸ್ನೇಹಿತರೆ, ಅದ್ರ ಜೊತೆಗೆ ಒಂದೇ ಒಂದು ದಂಟಿನ ಸೊಪ್ಪಿದೆ ನೋಡಿ, ಎಷ್ಟು ಚೆನ್ನಾಗ್ ಬಂದಿದೆ. ಹಾಗೇನೆ ಒಂದು ಕೆಂಪು ಗುಲಾಬಿ ಅರಳಿತ್ತು ಸ್ನೇಹಿತರೆ. ಹಾಗೇನೆ ಒಂದು ಕ್ಲಿಪ್ಪಿಂಗ್ಸ್ ತಕೊಂಬಂದೆ. ದಂಟೆಲ್ಲ ಹಾಕ್ಬಿಟ್ಟು ಸೊಪ್ಪಿನ ಸಾರು ಮಾಡ್ಬಿಟ್ರೆ ಹುಳಿ ಸಾಂಬಾರು ಸೂಪರ್ ಆಗಿರುತ್ತೆ ಸ್ನೇಹಿತರೆ. ಹಾಗೇನೆ ನೆಕ್ಸ್ಟ್ ಇಲ್ಲಿ ನಮ್ಮ ಹಿರಿಯೂರಿನ ಬಸ್ ಸ್ಟ್ಯಾಂಡ್ ಸ್ನೇಹಿತರೆ. ನಮ್ಮ ಮಾಮ ಇಲ್ಲಿ ಮಾತಾಡ್ತಾ ಇದಾರೆ. ಊರಿಗೆ ಹೊರಟ್ವಲ್ಲ, ಊರಿಗೆ ಹೊರಟ ನಂತರದಲ್ಲಿ ಏನಂದ್ರೆ ಬಸ್ ಸ್ಟಾಪಿಗೆ ಬಂದ್ವಿ. ಆದ್ರೆ ಫುಲ್ ರಶ್ ಅಂದ್ರೆ ಬಸ್ಗಳೆಲ್ಲ. ಹಾಗೇನೆ ನಮ್ಮ ಸ್ವಲ್ಪ ಲಗೇಜ್ ಎಲ್ಲ ತುಂಬಾನೇ ಇದ್ವು ಸ್ನೇಹಿತರೆ. ಹಾಗಾಗಿ ಮಾಮಗೆ ಫೋನ್ ಮಾಡಿ ಹೇಳಿದಕ್ಕೆ ಮಾಮ ಒಂದು ಕಾರನ್ನ ಇದನ್ನ ಮಾಡಿದ್ರು ಸ್ನೇಹಿತರೆ. ಹಾಗಾಗಿ ಕಾರಲ್ಲಿ ಬಂದ್ವಿ ಅಂತಾನೆ ಹೇಳ್ಬೋದು ಸ್ನೇಹಿತರೆ. ಹಾಗೇನೆ ಬಸ್ ಸ್ಟಾಪ್ ಅಲ್ಲಿ ತುಂಬಾ ಹೊತ್ತು ನಿಂತಿದ್ದು, ಆ ಬಿಸಿಲು ತುಂಬಾ ಬಿಸಿಲಿತ್ತು ಸ್ನೇಹಿತರೆ. ಹಾಗಾಗಿ ನನ್ ಮುಖ ಎಲ್ಲ ಯಾವ ರೀತಿಯಾಗಿ ಕಾಣಿಸ್ತಾ ಇದೆ ನೋಡಿ. ಹಾಗೇನೆ ಇನ್ನೊಂದೇನಂದ್ರೆ, ಈ ಬಿಸಿಲಿಗೆ ಬಂದ್ಬಿಟ್ಟು ನನ್ಗೆ ಗುಲ್ಬರ್ಗ ಬಿಸಿಲು ಮತ್ತೆ ಇಲ್ಲೇದು ಬಿಸಿಲು, ಈ ವಾತಾವರಣ ಎಲ್ಲ ಸ್ವಲ್ಪ ಚೇಂಜ್ ಆಗಿರೋದ್ರಿಂದ ಸ್ವಲ್ಪ ಮುಖದಲ್ಲಿ ಪಿಂಪಲ್ಸ್ ಹೆಚ್ಚಿಗೆ ಆಗಿದೆ ಅಂತಾನೆ ಹೇಳ್ಬೋದು. ನಮ್ಮ ಪಯಣ ಬಂದ ನಮ್ಮ ಹಿರಿಯೂರಿನಿಂದ ನಮ್ಮ ಊರಿಗೆ ಸಾಕ್ತಾ ಇದೆ ಅಂತಾನೆ ಹೇಳ್ಬೋದು ಸ್ನೇಹಿತರೆ. ಹಾಗೇನೆ ಒಂದೊಂದು ಕ್ಲಿಪ್ಪಿಂಗ್ಸ್ ಒಂದ್ ಇದ್ರಲ್ಲಿ ತಗೊಳ್ತಾ ಇದ್ದೆ, ಇಷ್ಟ ಆಯ್ತಂದ್ರೆ, ಇಲ್ಲ ಅಂದ್ರೆ ಹಾಗೇನೆ. ಹಾಗೇನೆ ಇದು ಬಂದ್ಬಿಟ್ಟು ಬುಕ್ಕಾಪಟ್ಟಣ ಬಿಟ್ಟಿದ ನಂತರದಲ್ಲಿ ಸ್ನೇಹಿತರೆ ತುಂಬಾನೇ ಚಂದ ಇದೆ ನನ್ಗೆ. ಇದೆಲ್ಲ ಈ ನಮ್ಮೂರ್ ಕಡೆ ಬರ್ತಾ ಇರೋ ಒಂಥರ ತುಂಬಾನೇ ಚೆನ್ನಾಗ್ ಅನ್ನಿಸ್ತಾ ಇರುತ್ತೆ. ಬೆಟ್ಟ ಗುಡ್ಡಗಳ ನಡುವೆ, ಗಿಡ ಮರಗಳ ನಡುವೆ ಬರ್ತಾ ಇದ್ರೆ ಸಖತ್ತಾಗಿರುತ್ತೆ ಸ್ನೇಹಿತರೆ. ಹಾಗೇನೆ ಇಲ್ಲೇನಂದ್ರೆ ರಸ್ತೆ ಅಕ್ಕಪಕ್ಕದಲ್ಲಿ ಆಲದ ಮರಗಳು ಇರುತ್ತಲ್ಲ, ಅದ್ರ ಏನ್ ಬೀಳಲೆಲ್ಲ ಕೆಳಗಡೆ ಎಲೆ ಬಿದ್ದಿರುತ್ತೆ ನೋಡಿ, ಅದು ತುಂಬಾನೇ ಸೂಪರ್ ಆಗಿ ಕಾಣ್ತಿರುತ್ತೆ. ಹಾಗಾಗಿ ಒಂದ್ ಕ್ಲಿಪ್ಪಿಂಗ್ಸ್ ತೆಕ್ಕೊಂಡಿರುವಂತದ್ದು ಸ್ನೇಹಿತರೆ. ಹಾಗೇನೆ ನೋಡಿ ಎಷ್ಟು ಚಂದ ಇದೆ ಅಂದ್ರೆ ಸ್ನೇಹಿತರೆ, ಅದು ಸಖತ್ತಾಗಿರುತ್ತೆ ಅಂತಾನೆ ಹೇಳ್ಬೋದು. ಆ ಕಡೆ ಈ ಕಡೆ ತೆಂಗಿನ ಮರಗಳು, ಅಡಿಕೆ ಮರಗಳು ಈ ರೀತಿಯಾಗೆಲ್ಲ ಹೆಚ್ಚಿಗೆ ಬಂದ್ಬಿಟ್ಟು ಈ ಕಡೆ ಸೈಡ್, ಅದಕ್ಕೆ ಅಲ್ವಾ ನಮ್ಮ ತುಮಕೂರು ಜಿಲ್ಲೆಯನ್ನ ಕಲ್ಪತರ ನಾಡು ಅಂತ ಹೇಳಿ ಕರೆಯುವಂಥದ್ದು ಸ್ನೇಹಿತರೆ. ಹಾಗಾಗಿ ನೋಡಿ ಎಷ್ಟು ಚಂದ ಇದೆ. ಹಾಗೇನೆ ಇನ್ನೊಂದೇನಂದ್ರೆ ಸ್ವಲ್ಪ ಸ್ವಲ್ಪ ಯಾವಾಗ ಸ್ವಲ್ಪ ಮಳೆ ಬಂದಿರೋದ್ರಿಂದ ಸ್ವಲ್ಪ ಗಿಡ ಮರಗಳೆಲ್ಲ ಹಚ್ಚ ಹಸಿರಿನಿಂದ ಕೂಡಿದೆ ಅಂತಾನೆ ಹೇಳ್ಬೋದು ಸ್ನೇಹಿತರೆ.
ನೆಕ್ಸ್ಟ್ ಇಲ್ಲಿ ಸ್ನೇಹಿತರೆ ಹಾಗೇನೆ ಬರ್ತಾ ಇದ್ರೆ ನೋಡಿ, ಇಲ್ಲಿ ನೀರ್ ಎಷ್ಟು ಚಂದ ಕಾಣಿಸ್ತಾ ಇದೆ ಅಂದ್ರೆ ತುಂಬಾನೇ ಚಂದ ಕಾಣಿಸ್ತಾ ಇರುತ್ತೆ. ಎಷ್ಟು ದೊಡ್ಡ ಕೆರೆ ನೋಡಿ, ಅಲ್ಲಿಂದ ಇಲ್ಲಿವರೆಗೂ ಕಾಣಿಸ್ತಾ ಇರುತ್ತೆ ಸ್ನೇಹಿತರೆ. ಹಾಗೇನೆ ಈ ಗುಡ್ಡಗಳು ಎಲ್ಲ ಕಾಣಿಸ್ತಾ ಇರುತ್ತಲ್ಲ, ಹಚ್ಚ ಹಸಿರಿನಿಂದ ಕೂಡಿದೆ ಸ್ನೇಹಿತರೆ. ಸ್ವಲ್ಪ ಬೇಸಿಗೆ ಆದ್ರೂನು ಆದ್ರೆ ಏನು ಅಷ್ಟು ಬೇಸಿಗೆ ಇದು ಕಾಣಿಸೋದಿಲ್ಲ, ತುಂಬಾನೇ ಚೆನ್ನಾಗಿದೆ. ನಾವು ಚಿಕ್ಕಂದಿನಿಂದಲೂ ಇದನ್ನ ನೋಡ್ತಾ ಇದ್ದೀವಿ ಸ್ನೇಹಿತರೆ. ಅವಾಗ್ಲೂನು ಅಷ್ಟೇನೆ, ಇವಾಗ್ಲೂನು ಅಷ್ಟೇನೆ, ಯಾವಾಗ್ಲೂನು ಹೀಗೆ ಇದೆ ಸ್ನೇಹಿತರೆ. ತುಂಬಾ ಅದೊಂಥರ ಚಂದ. ಹಾಗೇನೆ ನೋಡಿ ತೆಂಗಿನ ಮರಗಳು, ಅಡಿಕೆ ಮರಗಳು ಎಲ್ಲ ಕಾಣಿಸ್ತಾ ಇದೆಯಲ್ಲ ಸ್ನೇಹಿತರೆ. ಅದನ್ನ ನೋಡ್ತಾ ಇದ್ರೇನೆ ಅದು ಸಖತ್ ಖುಷಿ ಆಗ್ತಾ ಇರುತ್ತೆ, ಅದು ಹೇಳ್ಕೊಳ್ಳೋದಿಕ್ಕೆ ಆಗೋದಿಲ್ಲ, ಅಷ್ಟು ಚೆನ್ನಾಗ್ ಅನ್ನಿಸ್ತಾ ಇರುತ್ತೆ ಸ್ನೇಹಿತರೆ. ಹಾಗೆ ಮಧ್ಯದಲ್ಲಿ ಸ್ವಲ್ಪ ಒಂದೊಂದು ಕ್ಲಿಪ್ಪಿಂಗ್ಸ್ ತೆಕ್ಕೊಳ್ತಿದ್ದೆ. ಹಾಗೇನೆ ಮತ್ತೆ ಮಾತುಕತೆ ಹಾಗೆ ನಡೆದಿತ್ತು. ಹಾಗೆ ನನ್ನ ಮಕ್ಳಿಗೆಲ್ಲ ಹೇಳ್ಕೊಳ್ತಾ ಹಾಗೇನೆ ಬರ್ತಾ ಇದ್ವಿ ಅಂತಾನೆ ಹೇಳ್ಬೋದು ಸ್ನೇಹಿತರೆ. ಕೇಳ್ತಾ ಇರ್ತಾನೆ ದೊಡ್ಡವನ್ ಬಂದ್ಬಿಟ್ಟಿದ್ಯಾ, ಊರು ಇದು ಏನು ಎಲ್ಲ ಕೇಳ್ತಾ ಇರ್ತಾನೆ. ಹಾಗಾಗಿ ಅವನಿಗೆಲ್ಲ ಹೇಳ್ಕೊಂಡು ಬರ್ತಾ ಇರ್ತೀನಿ ಅಂತಾನೆ ಹೇಳ್ಬೋದು ಸ್ನೇಹಿತರೆ. ನೆಕ್ಸ್ಟ್ ಇದು ಬಂದ್ಬಿಟ್ಟು ನಮ್ಮ ಆಗ್ಲೋಡಿಗೆ ಬರ್ತಾ ಇರುವಂಥದ್ದು ಸ್ನೇಹಿತರೆ. ಇದು ಯಾವಾಗ್ಲೂ ನನ್ನ ಫೇವ್ರೇಟ್ ಪ್ಲೇಸ್ ಅಂತಾನೆ ಹೇಳ್ಬೋದು. ಆ ಕಡೆ ಈ ಕಡೆ ತೆಂಗಿನ ಮರಗಳು, ಹುಣಸೆ ಮರಗಳು, ಇದೆಲ್ಲ ಅಡಿಕೆ ಮರ ಸ್ನೇಹಿತರೆ. ಮೇಯ್ನ್ ಅಡಿಕೆ ಮರಗಳು ಎಷ್ಟು ಚಂದ ಕಾಣಿಸುತ್ತೆ, ತುಂಬಾನೇ ಚೆನ್ನಾಗಿರುತ್ತೆ ಸ್ನೇಹಿತರೆ. ನಂತರ ನಮ್ಮ ಊರಿಗೆ ಬಂದೇ ಬಿಟ್ವಿ ಅಂತಾನೆ ಹೇಳ್ಬೋದು ಸ್ನೇಹಿತರೆ. ನಮ್ಮ ಹಾಗಲವಾಡಿ ಸ್ನೇಹಿತರೆ. ಅವಾಗಂತೂ ತುಂಬಾನೇ ಖುಷಿ ಆಯ್ತು ಅಂತಾನೆ ಹೇಳ್ಬೋದು. ಏನಕ್ಕಂದ್ರೆ ನೋಡಿ ನಮ್ಮ ಊರು ನೋಡಿದ್ವಲ್ಲ, ತುಂಬಾ ಖುಷಿ ಆಯ್ತು ಅಂತಾನೆ ಹೇಳ್ಬೋದು. ನಂತರ ಇಲ್ಲಿಂದ ಸ್ವಲ್ಪ ದೂರ ಹೋದ್ರೆ ನಮ್ಮೂರು ಇನ್ನೇನ್ ಬಂದೇ ಬಿಡುತ್ತೆ ಸ್ನೇಹಿತರೆ. ಅಷ್ಟೇನೆ. ಇಲ್ಲಿ ಅದೆಲ್ಲ ನೀವು ಜಾತ್ರಾ ವಿಡಿಯೋ ಎಲ್ಲ ನೋಡಿದ್ರೆ ಅಂದ್ರೆ ಗೊತ್ತೇ ಆಗಿರುತ್ತೆ ಸ್ನೇಹಿತರೆ ನಿಮ್ಮೆಲ್ರಿಗೂ. ಹಾಗೇನೆ ನೆಕ್ಸ್ಟ್ ಇಲ್ಲಿ ನೋಡಿ ಸ್ನೇಹಿತರೆ, ಎಲ್ಲ ಮನೆಗಳೆಲ್ಲ ಕಾಣಿಸ್ತಾ ಇದೆ. ಮುಂಚೆ ಎಲ್ಲ ಇದು ಏನು ಇರ್ಲಿಲ್ಲ ಮನೆಗಳೆಲ್ಲ, ಹಾಗೇನೆ ಫ್ರೀ ಹೊಲಗಳು ಸ್ನೇಹಿತರೆ. ಇಲ್ಲೆಲ್ಲ ಬಂದ್ಬಿಟ್ಟು ರಾಗಿ ಎಲ್ಲ ಆಗ್ತಿತ್ತು ಮುಂಚೆ, ಇವಾಗೆಲ್ಲ ಫುಲ್ ಸೈಟ್ ಮಾಡ್ಬಿಟ್ಟು ಮನೆಗಳೆಲ್ಲ ಕಟ್ಟಿದ್ದಾರೆ ಸ್ನೇಹಿತರೆ. ನಮ್ ಸ್ಕೂಲ್ ಇಲ್ಲಿಂದ ನಾವು ನಡ್ಕೊಂಡು ಹೋಗ್ತಾ ಇದ್ರೆ ಇಲ್ಲಿಂದನೇ ನಮ್ ಸ್ಕೂಲ್ ಕಾಣಿಸ್ತಾ ಇರ್ತಿತ್ತು. ನಾವ್ ಇಲ್ಲಿಂದ ಹಾಗೇನೆ ಅಡ್ಡದಾರಿಯಲ್ಲಿ ಸ್ಕೂಲ್ಗೆ ಹೋಗ್ಬಿಡ್ತಿದ್ವಿ ಸ್ನೇಹಿತರೆ. ಆದ್ರೆ ಇವಾಗ ಆ ದಾರಿನೇ ಎಲ್ಲ ಮುಚ್ಚಾಕ್ಬಿಟ್ಟು ಎಲ್ಲ ಮನೆಗಳಿದಾವೆ ಸ್ನೇಹಿತರೆ. ಆದ್ರೂ ಅದೆಲ್ಲ ಒಂಥರ ನೆನಪುಗಳು ಇದ್ರಲ್ಲಿ ಹೋದಾಗ ಕಾಣಿಸ್ತಾ ಇರುತ್ತೆ ಸ್ನೇಹಿತರೆ, ಹಾಗೇನೆ ಬರ್ತಾ ಇರುತ್ತೆ. ನಂತರ ಯಾವಾಗ್ಲೂ ನಾನು ಹೇಳ್ತಾ ಇರ್ತೀನಲ್ಲ, ನನ್ನ ಫೇವ್ರೆಟ್ ಪ್ಲೇಸ್ಗಳಲ್ಲಿ ಇದು ಒಂದು ಅಂತ ಹೇಳಿ. ಹಾಗಾಗಿ ಇದೆಲ್ಲ ನಾವು ನಡ್ಕೊಂಡು ಬರ್ತಾ ಇದ್ದಂಥ ರಸ್ತೆ ಸ್ನೇಹಿತರೆ. ಸ್ಕೂಲಿಗೆ ಹೋಗೋ ಟೈಮಿಗೆ 5ನೇ ತರಗತಿಯಿಂದ ಇನ್ನ ಕಾಲೇಜ್ವರೆಗೂ ಇದೇ ಇದರಲ್ಲಿ. ಹಾಗಾಗಿ ಇದು ತುಂಬಾನೇ ಚಂದ ಸ್ನೇಹಿತರೆ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ. ಇವಾಗೆಲ್ಲ ನಾವು ಇದಕ್ಕೆ ಹೋಗೋ ಟೈಮಿಗೆ, ಸ್ಕೂಲ್ಗೆ ಹೋಗೋ ಟೈಮಿಗೆ ಅಡಿಕೆ ಕಡಿಮೆ ಇತ್ತು, ತೆಂಗಿನ ಗಿಡಗಳು. ಇವಾಗ ಬಂದ್ಬಿಟ್ಟು ಎಲ್ಲ ಹೆಚ್ಚಿಗೆ ಅಡಿಕೆ ಗಿಡ ತುಂಬಾ ಇದೆ, ತೆಂಗಿನ ಗಿಡನೂ ಇದೆ. ಆದ್ರೆ ಅಡಿಕೆ ಗಿಡನೇ ಇವಾಗ ಎಲ್ಲ ಹೊಲಗಳನ್ನು. ಆದ್ರೂ ಒಂದು ಚಂದ ಅನ್ನಿಸ್ತಾ ಇರುತ್ತಲ್ಲ ಸ್ನೇಹಿತರೆ, ಹಸಿರ ನಡುವೆ ಒಂದು ಎಷ್ಟು ಖುಷಿ ಕೊಡುತ್ತೆ ಗೊತ್ತಾ. ತುಂಬಾನೇ ಒಂದು ಖುಷಿಯ ವಾತಾವರಣ ಅಂತಾನೆ ಹೇಳ್ಬೋದು. ಮಳೆ ಸ್ವಲ್ಪ ಆಗಿದೆಯಲ್ಲ, ಹಾಗಾಗಿ ಚಂದ ನೀರೆಲ್ಲ, ಬೋರ್ ನೀರೆಲ್ಲ ಇದು ಆಗ್ತಿರೋದ್ರಿಂದ ಸ್ವಲ್ಪ ಗಿಡ ಮರಗಳೆಲ್ಲ ಚೆನ್ನಾಗಿದೆ, ಖುಷಿ ಅನ್ಸುತ್ತೆ ಸ್ನೇಹಿತರೆ. ಇನ್ನೇನು ಸ್ವಲ್ಪ ದೂರದಲ್ಲೇ ಇದೆ, ಇನ್ನ ಸ್ವಲ್ಪ ದೂರದಲ್ಲೇ ಇದೆ ಮನೆ ಅಂತ ಮಾತಾಡ್ಕೊಳ್ತಾ ಹಾಗೇನೆ ಬಂದೇ ಬಿಟ್ವಿ ಸ್ನೇಹಿತರೆ ಮನೆ ಹತ್ರ. ಇಲ್ಲಿ ಬಂದು ನಾನು ಕಾರ್ ಇಳ್ದಿದ ತಕ್ಷಣ ಎಲ್ರಿಗೂ ಮಾತಾಡಿಸ್ತಾ ಇದ್ರು ಸ್ವಲ್ಪ. ಅವರಿಗೆಲ್ಲ ಮಾತಾಡ್ಕೊಂಡು ಬರೋ ಅಷ್ಟರಲ್ಲಿ ನಮ್ಮ ಯಜಮಾನ್ರು ಆಲ್ರೆಡಿ ಎಲ್ಲ ಡ್ರೆಸ್ ಚೇಂಜ್ ಮಾಡಿ ಎಲ್ಲ ನಿಂತ್ಕೊಂಡು ನೋಡ್ತಾ ಇದ್ದಾರೆ, ಆ ಕಡೆ ಈ ಕಡೆ ಹೇಗಿದೆ ಏನು ಅಂತ ಹೇಳಿ. ನಂತರ ನೋಡಿ ಇಲ್ಲಿ ಎಷ್ಟು ಚಂದ ಕಾಣಿಸ್ತಾ ಇದೆ ಅಲ್ಲ ಸ್ನೇಹಿತರೆ. ಹಾಗೇನೆ ಮಕ್ಕಳು ಬಂದ್ಬಿಟ್ಟು ಆ ಕಡೆ ಈ ಕಡೆ ಓಡಾಡ್ತಾ ಇದ್ದಾರೆ. ನನ್ನ ಮಗ ಬಂದಿದ ತಕ್ಷಣನೇ ಅಲ್ಲಿ ಮೇಕೆ ಮರಿ ಹತ್ರ ಹೋಗಿ ಕೂತ್ಕೊಂಡಿದ್ದಾನೆ. ಹಾಗೇನೆ ನಾನು ನೋಡಿ ಎಲ್ಲ ಗಿಡಗಳ್ದೇನೆ ನನಗೆ ಫಸ್ಟ್ ವಿಡಿಯೋ ಮಾಡುವಂಥದ್ದು. ನಂತರ ಇಲ್ಲಿ ಅಮ್ಮ ಬಂದ್ಬಿಟ್ಟೆಲ್ಲ ಅಡುಗೆಗೆ ತಯಾರಿ ಮಾಡ್ತಾ ಇದ್ರು. ಹಾಗೇನೆ ನಮ್ಮ ಲಗೇಜ್ ಎಲ್ಲ ಇನ್ನ ಅಲ್ಲೇ ಇಟ್ಟಿದ್ದೀವಿ ನೋಡಿ, ಒಳಗಡೆನೂ ಇನ್ನ ಸಹಿತ ಹೋಗಿರ್ಲಿಲ್ಲ. ನಂತರ ಹಾಗೇನೆ ಬರ್ತಾನೆ ಒಂದು ಕ್ಲಿಪ್ಪಿಂಗ್ಸ್ ತೆಕ್ಕೊಂಡು ಬಂದೆ ಸ್ನೇಹಿತರೆ. ಇಲ್ಲಿ ನಾವು ಬರೋಷ್ಟರಲ್ಲಿ ಸ್ನೇಹಿತರೆ ಅಮ್ಮ ಬಂದ್ಬಿಟ್ಟು ಸಾಂಬಾರು ಮಾಡೋದಕ್ಕೆ, ಚಿಕನ್ ಸಾಂಬಾರು ಮಾಡೋದಕ್ಕೆ ಎಲ್ಲ ರೆಡಿ ಮಾಡಿಟ್ಟಿದ್ರು ಸ್ನೇಹಿತರೆ. ಹಾಗೇನೆ ನಾವು ಬಂದು ಸ್ವಲ್ಪ ಫ್ರೆಶ್ ಅಪ್ ಆಗಿ ಟೀಗೆ ಕುಡಿದ್ಬಿಟ್ಟು ನಂತರದಲ್ಲಿ ಇಲ್ಲಿ ಸಾಂಬಾರಿಗೆ ನಾನೇ ಒಗ್ಗರಣೆ ಹಾಕ್ತೀನಮ್ಮ ಅಂತೇಳಿ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಮಸಾಲೆ ಎಲ್ಲ ರುಬ್ಬಿಕೊಟ್ಟಿದ್ರು, ಹಾಗಾಗಿ ಒಗ್ಗರಣೆ ಹಾಕೋದು ಇಷ್ಟ ಅಂತ ಹೇಳ್ಬಿಟ್ಟು ಇಲ್ಲಿ ಒಂದು ಪಾತ್ರೆ ಇಟ್ಟು ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕಿ ಹಾಗೆಯೇ ಚಿಕನ್ ಎಲ್ಲ ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಫುಲ್ ಡೀಟೇಲಾಗಿ ರೆಸಿಪಿ ಶೇರ್ ಮಾಡ್ಕೊಳ್ಬೇಕು ಅಂದ್ಕೊಂಡೆ, ಆದರೆ ವಿಡಿಯೋ ಮಾಡ್ಕೊಳ್ಳೋದಕ್ಕೆ ಆಗಲಿಲ್ಲ. ಏನಕ್ಕಂದ್ರೆ ಈಗ ಊರಿಂದ ಬಂದ್ವಿ ಅಂತಂದ್ರೆ ಎಷ್ಟು ಗಂಟೆಗೆ ಹೋದ್ರಿ, ಸುಖವಾಗಿ ಹೋಗಿ ಮನೆ ತಲುಪಿದ್ರ ಹೇಗೆ, ಎಲ್ಲ ಪ್ರಯಾಣ ಸುಖಕರವಾಗಿತ್ತ, ಈ ರೀತಿಯಾಗೆಲ್ಲ ಕೇಳ್ತಾ ಇರ್ತಾರೆ. ಹಾಗಾಗಿ ಸ್ವಲ್ಪ ಮಧ್ಯದಲ್ಲೇ ಇದಾಗ್ತಾ ಇತ್ತು ಸ್ನೇಹಿತರೆ. ಹಾಗಾಗಿ ಫುಲ್ ರೆಸಿಪಿಯನ್ನ ಏನ್ ಶೇರ್ ಮಾಡ್ಕೊಳ್ಳೋದಕ್ಕೆ ಹೋಗಿಲ್ಲ ಸ್ನೇಹಿತರೆ. ಮೇಲಿಂದ ಮೇಲೆ ಹಾಗೇನೆ ಸ್ವಲ್ಪ ವಿಡಿಯೋ ಮಾಡ್ಕೊಂಡಿದ್ದೀನಿ ನೋಡಿ ಸ್ನೇಹಿತರೆ. ನೀವೆಲ್ಲರೂ ಹೇಗ್ ಮಾಡ್ತೀರಾ ಸೇಮ್ ನಾವು ಅದೇ ರೀತಿನೇ ಮಾಡುವಂಥದ್ದು. ಇಲ್ಲಿ ಸ್ನೇಹಿತರೆ ಸಾಂಬಾರು ಎಲ್ಲ ಇರುತ್ತಲ್ವ, ಖಾರದ ಪುಡಿ ಸಾಂಬಾರು ಎಲ್ಲ ರುಬ್ಕೊಂಡಿರುವಂಥದ್ದು ಮಸಾಲೆ, ಅದನ್ನ ಸೇರಿಸ್ಬಿಟ್ಟು ನಮ್ಗೆ ಎಷ್ಟು ಪ್ರಮಾಣದಲ್ಲಿ ನೀರಿನ ಅವಶ್ಯಕತೆ ಇದೆ ನೋಡ್ಕೊಂಡ್ಬಿಟ್ಟು ನೀರೆಲ್ಲ ಸೇರಿಸ್ಕೊಳ್ಬೇಕು ಸ್ನೇಹಿತರೆ. ಹಾಗೇನೆ ಇನ್ನೊಂದೇನಂದ್ರೆ ನಮ್ಗೆ ಮುದ್ದೆ ಹಾಗೇನೆ ಅನ್ನದ ಜೊತೆಗೆ ಬೇಕಲ್ವಾ, ಹಾಗಾಗಿ ಯಾವ ಇದಕ್ಕೆ ಬೇಕು, ಗಟ್ಟಿ ತೀರಾ ಗಟ್ಟಿಯಾಗನು ಬೇಡ, ತೀರಾ ತೆಳುವಾಗನು ಬೇಡ ಸ್ನೇಹಿತರೆ. ಅಷ್ಟು ಅದಕ್ಕೆ ನಾವು ಸೇರಿಸ್ಕೊಂಡು ಕುದಿಸ್ಕೊಂಡ್ರೆ ಸಾಂಬಾರು ರೆಡಿ ಆಗುತ್ತೆ ಸ್ನೇಹಿತರೆ. ಪೂರ್ತಿ ರೆಸಿಪಿ ನೋಡೋಣ ಸ್ನೇಹಿತರೆ, ನೆಕ್ಸ್ಟ್ ಮುಂದಿನ ದಿನಗಳಲ್ಲಿ ಶೇರ್ ಮಾಡ್ಕೊಳ್ತೀನಿ ಖಂಡಿತವಾಗ್ಲೂ. ನನ್ನ ವಿಡಿಯೋದಲ್ಲಿ ಆಲ್ರೆಡಿ ಇದೆ ಸ್ನೇಹಿತರೆ. ನಮಗೇನಂದ್ರೆ ಹೆಚ್ಚಿಗೆ ನಮಗೆ ಸಾಂಬಾರೇ ಇಷ್ಟ ಆಗೋದು ನಮ್ಮನೇಲಿ ಎಲ್ರಿಗೂ. ನಮ್ಮನೇಲಿ ಅನ್ನೋದ್ಕಿಂತ ಹಳ್ಳಿ ಊರ್ ಕಡೆ ಸ್ನೇಹಿತರೆ ಹೆಚ್ಚಿಗೆ ಬಂದ್ಬಿಟ್ಟು ಅದೇ ರೀತಿಯಾಗಿದೆ ಇಷ್ಟಪಡುವಂಥದ್ದು. ನಂತರ ಇಲ್ಲಿ ಬಂದ್ಬಿಟ್ಟು ಕಾಡು ಬಿಕ್ಕೆ ಸೊಪ್ಪು ಸ್ನೇಹಿತರೆ, ನಮ್ಮ ಚಿಕ್ಕಮ್ಮ ಮೇಕೆಗಳಿದೆಯಲ್ಲ ತಗೊಂಡ್ ಬಂದಿದ್ರೆ ಕಟ್ಟಕ್ಕೆ ಅಂತ, ಫ್ರೆಶ್ ನೋಡಿ ಇವಾಗಿನ ತಾಜಾ ಗುಡ್ಡದಲ್ಲಿ ಹೋಗಿ ತಗೊಂಡ್ ಬಂದಿರುವಂಥದ್ದು, ತುಂಬಾನೇ ಚೆನ್ನಾಯ್ತು. ಹಾಗಾಗಿ ವಿಡಿಯೋದಲ್ಲಿ ತೋರ್ಸೋಣ ಅಂತೇಳಿ ಒಂದ್ ಕ್ಲಿಪ್ಪಿಂಗ್ಸ್ ತೆಕ್ಕೊಂಡೆ ಸ್ನೇಹಿತರೆ. ನೋಡಿ ಎಷ್ಟು ಚಂದ ಇದೆ ಅಂದ್ರೆ ತುಂಬಾನೇ ಖುಷಿ ಆಯ್ತು ಸ್ನೇಹಿತರೆ ಇದನ್ನೆಲ್ಲ ನೋಡಿದ ತಕ್ಷಣ. ಏನಕ್ಕಂದ್ರೆ ಇದನ್ನೆಲ್ಲ ಮುಂಚೆ ಎಲ್ಲ ಮುಟ್ಟಿ ಎಲ್ಲ ಇದ್ರ ಕಟ್ಟಿಗೆ ಎಲ್ಲ ತಗೊಂಡ್ ಬರ್ತಿದ್ದಲ್ಲ, ಹಾಗಾಗಿ ಖುಷಿ. ನಂತರ ಇಲ್ಲಿ ತೆಂಗಿನಕಾಯಿ ಸ್ನೇಹಿತರೆ ಈ ರೀತಿಯಾಗಿ ಚಿಕ್ಕದಾಗಿ ಕಟ್ ಮಾಡಿ ಸಾಂಬಾರ್ಗೆ ಹಾಕಿ ಸಾಂಬಾರ್ ಮಾಡಿದ್ರೆ ಸೂಪರ್ ಆಗಿರುತ್ತೆ. ನನ್ನ ಮಕ್ಳಿಗೆ ತುಂಬಾನೇ ಇಷ್ಟ ಈ ತರ ಸಾಂಬಾರು. ಹಾಗಾಗಿ ತೆಂಗಿನಕಾಯನ್ನ ಕಟ್ ಮಾಡಿ ಹಾಕಿರುವಂಥದ್ದು. ನಂತರದಲ್ಲಿ ಸ್ವಲ್ಪ ಮಾವಿನ ಎಲೆ ಸ್ನೇಹಿತರೆ, ಬೇಗ ಕುದಿಬೇಕಂತಂದ್ರೆ ಸ್ವಲ್ಪ ಮಾವಿನ ಎಲೆ ಹಾಗೇನೆ ಅಡಿಕೆ ಸ್ವಲ್ಪ ಹಾಕೋದ್ರಿಂದ ಬೇಗ ಬೇಯುತ್ತೆ ಅನ್ನುವಂಥ ಒಂದಿದು. ನಂತರ ಇಲ್ಲಿ ಅಡಿಕೆ ಪಟ್ಟೆಗಳು ಸ್ನೇಹಿತರೆ ಊಟಕ್ಕೆ ರೆಡಿ ಆಗ್ತಾ ಇದೆ. ಅಡಿಕೆ ಪಟ್ಟೆ ಬಂದ್ಬಿಟ್ಟು ನೋಡಿ ನಮ್ಗೆ ಯಾವ್ದು ಬೇಕಂತ ಹೇಳಿ ಅದನ್ನ ಆರಿಸಿ ಇಟ್ಕೊಳ್ತಾ ಇರುವಂಥದ್ದು. ಸ್ವಲ್ಪ ಒಣಗಿತ್ತಂದ್ರೆ ನೀರಲ್ಲಿ ಹಾಕ್ಬಿಟ್ರೆ ನೆನ್ಬಿಡುತ್ತೆ ನೋಡಿ. ಈಗ ಬಿಸಿ ಬಿಸಿ ರಾಗಿ ಮುದ್ದೆ ಜೊತೆಗೆ ಸಾಂಬಾರು ಸ್ನೇಹಿತರೆ. ಇವತ್ತಿನ ವಿಡಿಯೋ ಇಷ್ಟ ಆಗಿದ್ರೆ ತಪ್ಪದೆ ಲೈಕ್ ಇರಲಿ. ಮತ್ತೊಂದು ವಿಡಿಯೋದಲ್ಲಿ ಸಿಗುವ. ನಮಸ್ಕಾರ.